ಎಲ್ರಿಗೂ ನಮಸ್ಕಾರ. ಮೈಕಾಂತಿ ಹೆಚ್ಚಿಸಲು ಹಾಗೂ ಚರ್ಮದ ಬಣ್ಣ ಫೇರ್ ಆಗುವ ಸಲುವಾಗಿ ನಾವು ಚೆಣಗಿ ಬೇಳೆಯ ಹಿಟ್ಟು ಎರಡು ಚಮಚ, ಕಡಲೆ ಬೇಳೆಯ ಹಿಟ್ಟು ಎರಡು ಚಮಚ, ಒಂದು ಚಮಚ ಅರಿಶಿಣ, ಒಂದು ಚಮಚ ಅಕ್ಕಿಯ ಹಿಟ್ಟು ಮತ್ತು ನಾಲ್ಕು ಚಮಚ ನಿಂಬೆಹಣ್ಣಿನ ರಸ ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಇವು ನಾಲ್ಕನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಮಿಶ್ರಣ ಮಾಡಿದ ನಂತರ ಹಾಫ್ ಎನ್ ಅವರ್ ಬಿಟ್ಕೊಡಿ. ನಂತರ ನಿಮಗೆ ಸು ಫುಲ್ ಸ್ವಲ್ಪ Fair and Lovely type and liquid apply ಮಾಡಿಬಿಟ್ಟು ನಿಮ್ಮ ಫೇಸ್ ಮೇಲೆ ಎಲ್ಲ ಕಡೆ ಚೆನ್ನಾಗಿ ಥಿನ್ನಾಗಿ ಅಪ್ಲೈ ಮಾಡಿ. ಥಿನ್ನಾಗಿ ಚೆನ್ನಾಗಿ ನೀವು ರಬ್ ಮಾಡ್ತಾ ರಬ್ ಮಾಡ್ತಾ ಎಲ್ಲ ಫೇಸು, ಇಯರ್ಸು, ನೆಕ್ಕು, ಕುತ್ತಿಗೆ, ಬಾಡಿ ಎಲ್ಲ ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಒಂದು ತಾಸು ಬಿಟ್ಕೊಡಿ. ಒಂದು ತಾಸು ಬಿಟ್ಟಿದ ನಂತರ ಸ್ವಲ್ಪ ಲುಕ್ವಾರ್ಮಿದ್ದ ಬಿಸಿ ನೀರಿನಿಂದ ನೀವು ಸ್ನಾನ ಮಾಡುತ್ತಾ ಬಂದಲ್ಲಿ ನಿಮ್ <clears throat> ನೀವು ಇದೇ ರೀತಿ ನೀವು ಕೆಲ ದಿನ ಮಾಡ್ತಾ ಬಂದಲ್ಲಿ ನಿಮ್ಮ ಬಾಡಿಯಲ್ಲಿ ಯಾವುದೇ ರೀತಿಯಂತ ಟ್ಯಾನ್ ಇರಬಹುದು ಹಾಗೂ ಸನ್ ಟ್ಯಾನ್ ಇರಬಹುದು ಹಾಗೂ ವ್ರಿಂಕಲ್ಸ್ ಇರಬಹುದು ಮತ್ತು ನಿಮ್ಮ ಮುಖದ ಮೇಲೆ ಯಾವುದೇ ರೀತಿಯಿಂದ ಕಲರ್ ಕಲೆ ಇರಬಹುದು ಹಾಗೂ ಡಾರ್ಕ್ ಸ್ಪಾಟ್ ಇರಬಹುದು, ಸಂಪೂರ್ಣ ಹೊರಟು ಹೋಗಿ ನಿಮ್ಮ ಮುಖ ಫಳ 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 ಹೊಳಿತಾ ಇರುತ್ತೆ. ನಿಮ್ಮ ಫುಲ್ ಬಾಡಿ ನಿಮ್ಮ ಫುಲ್ ಬಾಡಿ ಗ್ಲೋ ಆಗುತ್ತೆ ಮತ್ತು ನಿಮಗೆ ಇದರಲ್ಲಿ ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇರೋದಿಲ್ಲ. ನಿಮ್ಮ ಫೇಸ್ ಗ್ಲೋ ಆಗುತ್ತೆ ಮತ್ತು ಫ್ಯೂಚರ್ನಲ್ಲಿ ಮತ್ತೆ ನಿಮ್ಮ ಬಾಡಿದ ಯಾವುದೋ ಒಂದು ಬಾಡಿಲಿ ಸ್ಕಿನ್ ಅಲರ್ಜಿ ಆಗುತ್ತೆ ಅನ್ನೋದು ಯಾವುದೋ ಅನುಮಾನ ಕೂಡ ಇರೋದಿಲ್ಲ. ನಿಮ್ಮ ಬಾಡಿ ಫುಲ್ ಗ್ಲೋ ಆಗುತ್ತೆ, ನಿಮ್ಮ ಸ್ಕಿನ್ ಫುಲ್ ಟೋನ್ ಗ್ಲೋ ಆಗುತ್ತೆ ಮತ್ತು ನಿಮ್ಮ ಬಾಡಿ ಎಲ್ಲ ಫುಲ್ ಫಳ ಫಳ ಅಂತ ಹೊಳಿತಾ ಇರುತ್ತೆ. ನಿಮ್ಮ ಮುಖ ಫೇಸ್ ಗ್ಲೋ ಆಗುತ್ತೆ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.